ಕೋಟೆನಾಡಿಗೆ ಕಳಂಕವಾಗಿದೆ ನ್ಯೂ ಅಯ್ಯಂಗಾರ್ ಬೇಕರಿ. ನಿಯಮ ಗಾಳಿಗೆ ತೂರಿ ಜನರ ಆರೋಗ್ಯದ ಮೇಲೆ ಚೆಲ್ಲಾಟ. ಬೇಕರಿ ಆಹಾರ ಭಾರೀ ಡೇಂಜರ್. ಅಸುರಕ್ಷಿತ ಹಾಗೂ ಗುಣಮಟ್ಟವಲ್ಲದ ಆಹಾರ ಪದಾರ್ಥ ಮಾರಾಟ ಯಥೇಚ್ಛ. ಗಜೇಂದ್ರಗಡ ಪಟ್ಟಣದ ಬಸ್ ನಿಲ್ದಾಣದ ಎದುರುಗಡೆ ಇರುವ ನ್ಯೂ ಅಯ್ಯಂಗಾರ್ ಬೇಕರಿ ಕಳಪೆ ಗುಣಮಟ್ಟದ ಬೇಕರಿ ಪದಾರ್ಥಗಳ ಸಾಮಗ್ರಿ ಪೂರೈಕೆ ಮಾಡುವ ಮೂಲಕ ಜನರ ಆರೋಗ್ಯದ ಮೇಲೆ ಚೆಲ್ಲಾಟ ಮಾಡುತ್ತಿದೆ. ಅಸುರಕ್ಷಿತ ಹಾಗೂ ಗುಣಮಟ್ಟವಲ್ಲದ ಆಹಾರ ಪದಾರ್ಥ ಮಾರಾಟ ಮಾಡುತ್ತಿರುವ ಬಗ್ಗೆ ವ್ಯಾಪಕವಾಗಿ ದೂರುಗಳು ಕೇಳಿಬರುತ್ತಿವೆ. ಗಜೇಂದ್ರಗಡ ಜನರ ಆರೋಗ್ಯದ ಬಗ್ಗೆ ಯಾರಿಗೂ ಕಾಳಜಿಯೇ ಇಲ್ಲವೇ ಎಂಬಂತಾಗಿದೆ. ಹೌದು, ಗಜೇಂದ್ರಗಡ ಪಟ್ಟಣದ ಮಾದರ ಓಣಿಯ ಗಣೇಶ ಮಾದರ ಎಂಬ ಯುವಕ ಬಸ್ ನಿಲ್ದಾಣದ ಎದುರಿಗೆ ಇರುವ ನ್ಯೂ ಅಯ್ಯಂಗಾರ್ ಬೇಕರಿಯಲ್ಲಿ 250 ಗ್ರಾಂನಷ್ಟು ಪಾಪಡ್ ಎಂಬ ಪದಾರ್ಥ ಖರೀದಿ ಮಾಡಿದ್ದಾನೆ. ಆದರೆ ಬೇಕರಿ ಅಂಗಡಿಯ ಮಾಲೀಕ ದುರ್ವಾಸನೆ ಬೀರುವ ಮತ್ತು ಆರೋಗ್ಯಕ್ಕೆ ಮಾರಕವಾದ ಪಾಪಡ್ ನೀಡಿದ್ದು, ಸೇವನೆ ಮಾಡಿದ ಕ್ಷಣದಲ್ಲೇ ವಾಂತಿಯನ್ನು ಮಾಡಿಕೊಂಡಿದ್ದಾನೆ. ಗಜೇಂದ್ರಗಡದ ಬಹುತೇಕ ಬೇಕರಿಗಳಲ್ಲಿ ದುರ್ವಾಸನೆ ಬೀರುವಂತಹ ಆಹಾರ ಪದಾರ್ಥಗಳನ್ನು ಕೂಡ ವ್ಯಾಪಾರಿಗಳು ಮಾರಾಟ ಮಾಡುತ್ತಿದ್ದು, ಗ್ರಾಮೀಣ ಮತ್ತು ನಗರ ಪ್ರದೇಶದ ಜನರು ಖರೀದಿ ಮಾಡಿ ಅನಿವಾರ್ಯವಾಗಿ ಸೇವನೆ ಮಾಡುತ್ತಿದ್ದಾರೆ.
ಆಗಿದ್ದು, ಇದು ಹೆಚ್ಚಿಗೆ ಆಗಿದ್ದು, ಅವೆಲ್ಲ ಚೆಕ್ ಮಾಡ್ಕೊಂತಿರ್ಬೇಕು ನೀವು. ಹಾಂ, ಈ ಟೆಂಪ್ರೇಚರ್ಲಿ ಇದೆಲ್ಲ ನಡೆಯೋದೇ ಇಲ್ಲ, ಇದು ಹಾಳಾಗಿ ಹೋಗ್ತದೆ. ಎಕ್ಸ್ಪೈರಿ ಡೇಟ್ ಮ್ಯಾನಿಪುಲೇಟ್ ಇದ್ರೂ ಪರವಾಗಿಲ್ಲ, ಹಾಳಾಗ್ತದೆ ಇದು. ನಾ ಹೇಳೋದು ಅರ್ಥ ಆಯ್ತಲ್ಲ ನಿಮಗೆ? ಈ ಟೆಂಪ್ರೇಚರ್ ಮೇಂಟೈನ್ ಮಾಡಲಿಲ್ಲ ಅಂತಂದರೆ ಇದು ಹಾಳಾಗ್ತದೆ. ಇಷ್ಟು ಎಕ್ಸ್ಪೈರಿ ಡೇಟ್ ನಡೆಯೋದಿಲ್ಲ ಇದು. ನೋಡಿರಿ, ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲೇನಿದೆ, ಎಟ್ 18, -18 ಟೆಂಪ್ರೇಚರ್ ಇರ್ಬೇಕಂದ್ರೆ ಒಳಗಡೆ ಬಿಲೋ, ಮ್ಯಾಕ್ಸಿಮಮ್ ಅಲ್ಲ, ಬಿಲೋ ಅದೇ 18, -18 ಒಳಗೆ ಇರಬೇಕಿದು. ಇದು ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲ, to kept colded below 5 degree Celsius ಐತಿ. ಹಿಂಗಿರ್ತದೆ. ಇದನ್ನು 5 ಇದ್ರೊಳಗೆ ಮೇಂಟೈನ್ ಮಾಡಬೇಕು, ಇದನ್ನು 18 ಡಿಗ್ರಿ ಮೇಂಟೈನ್ ಮಾಡಬೇಕು. ಇವೇನು ಎರಡೂ ಇಲ್ಲ. ಹಾಂ.
ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆ ಖಂಡನೆ. ಗಜೇಂದ್ರಗಡದ ನ್ಯೂ ಅಯ್ಯಂಗಾರ್ ಬೇಕರಿಯಲ್ಲಿ ಪದಾರ್ಥ ಖರೀದಿ ಮಾಡಿದ ಗಣೇಶ್ ಮಾದರಿ ಎಂಬ ಯುವಕ ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆಯ ಪದಾಧಿಕಾರಿಗಳ ಗಮನಕ್ಕೆ ತಂದಿದ್ದು, ಪುರಸಭೆ ಅಧಿಕಾರಿ ರಾಘವೇಂದ್ರ ಮಂತ ಅವರೊಂದಿಗೆ ಕ್ರಾಂತಿಸೂರ್ಯ ಜೈ ಭೀಮ್ ಸೇನೆ ಪದಾಧಿಕಾರಿಗಳು ಬೇಕರಿಗೆ ಭೇಟಿ ನೀಡಿದಾಗ ಈಚೆಗೆ ಆರಂಭಗೊಂಡ ಅಯ್ಯಂಗಾರ್ ಬೇಕರಿ ಅಂಗಡಿ ಹೊರಗಡೆಯಿಂದ ಜಗಮಗ ಲೈಟ್ಗಳಿಂದ ಆಕರ್ಷಿಸುತ್ತದೆ. ಆದರೆ ಒಳಗಡೆ ಹೋದಾಗ ಅನೈರ್ಮಲ್ಯ ಹಾಗೂ ಅಶುಚಿತ್ವ ತಾಂಡವಾಡುತ್ತದೆ. ಎಲ್ಲೆಂದರಲ್ಲಿ ಇಲಿಗಳು ತಿಂದು ಬಿಟ್ಟಿರುವ ಆಹಾರ ಮತ್ತು ಅದರ ಹೆಕ್ಕಿಗಳು ಬಿದ್ದಿರುವುದು ಹಾಗೂ ಹಣದ ಆಸೆಗಾಗಿ ದುರ್ವಾಸನೆ ಬೀರುವ ಪದಾರ್ಥಗಳು ಮಾರಾಟ ಮಾಡುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಇದರೊಂದಿಗೆ ಆಹಾರ ಘಟಕದ ನಕ್ಷೆ, ವೈದ್ಯಕೀಯ ದೃಢೀಕರಣ ಪತ್ರ, ವೃತ್ತಿ ತೆರಿಗೆ ಪ್ರಮಾಣ ಪತ್ರ, ವಹಿವಾಟು ಆದಾಯ ಪ್ರಮಾಣ ಪತ್ರ, ರೀಕಾಲ್ ಪ್ಲಾನ್ ಇರದಿರುವುದು ಕಂಡುಬಂದಿತು. ರಾಘವೇಂದ್ರ ಮಂತ ಬೇಕರಿ ಅಂಗಡಿ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು, ಆಹಾರ ಇಲಾಖೆಯ ಗಮನಕ್ಕೂ ತರಲಾಗುವುದು ಎಂದು ಹೇಳಿದರು.
ಮಾಡ್ಯಾರಂದ್ರೆ ನಿಮ್ಮ ಶಾಸಕ ನಿಮ್ಮ ಹೆಸರಲ್ಲಿ ಎಂದೆಂದೂ ಲೈಸೆನ್ಸ್ ಕೊಡಲ್ಲ ಫುಡ್ ಲೈಸೆನ್ಸ್.
ಕೊಡ್ರಿ ಇದು ಸ್ಯಾಂಪಲಿಗೆ.
ಹಾಂ, ನಾವು ಕಂಪ್ಲೇಂಟ್ ಮಾಡ್ಬಿಟ್ಟು ನಾವು ಹೋದಾಗ ಇಷ್ಟು ಸತ್ಯ ಐತೆ, ಅವ್ರು ಕಂಪ್ಲೇಂಟ್ ಮಾಡಿದ ಪ್ರಕಾರನೂ ಐತೆ, ಹಂಗೈತೆ ಅಂತ ಪ್ರೂಫ್ ಮಾಡಿ ನಾವು ನಾಳೆ ನಮ್ಗೆ ಕ್ಯಾನ್ಸಲ್ ಮಾಡ್ತೀವಿ. ನೀವು ನಮ್ಮ ಪುರಸಭೆಯಿಂದ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿ ನೀವು ಅಂಗಡಿ ತೆಗೆದ್ರೆ ಗಜೇಂದ್ರಗಡದಾಗ ಅನಧಿಕೃತ ನೀವು
ಸರ್, ಇವಾಗ ಚಾವಿ ಹಾಕ್ಸ್ಬಿಡ್ರಿ ಸರ್, ಅರ್ಧ
ಸರಿ, ಇವಾಗ ಚಾವಿ ಹಾಕಿಸ್ಬಿಡಿ.
ತೆಗೆದಿರ್ತೈತಿ ಸರ್.
ಚಾವಿ ಹಾಕ್ಸ್ಬಿಡ್ರಿ, ಯಾಕಂದ್ರೆ ನಾಳೆ ಫುಡ್ ಇನ್ಸ್ಪೆಕ್ಟರ್ ಬರಲಿ.
ಹಂಗಲ್ಲ ಸರ್, ಈಗ ಫುಡ್ ಆಫೀಸರ್ ಇದಕ್ಕೆ 100% ಇದು ಹಿಂಗೆ ಫುಡ್ ಐತೈತೆ.
ಹಾಂ, ಹೌದು. ಹ್ಞೂ,
ಆದರೂ ನಮಗೆ ಇಲ್ಲಿ ಟ್ರೇಡ್ ಲೈಸೆನ್ಸ್ಗೆ ನಾವು ಪರ್ಮಿಷನ್ ಕೊಟ್ಟಿರ್ತೀವಿ.
ಹೌದು.
ನಾವು ಇಲ್ಲಿ ನೋಡಿದ್ದು ಸತ್ಯ ಐತ್ರಿ. ನಾಳೆ ನಮ್ಮ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದು ಒಂದು ಪ್ರತಿ ನಾವು ಸರ್ಗೆ ಮುಟ್ಟಿಸ್ತೀವಿ.
ಹ್ಞೂ,
ನಾವು ಲೈಸೆನ್ಸ್ ಪ್ರತಿ ಕ್ಯಾನ್ಸಲ್ ಮಾಡಿಂದ ಇವ್ರು ಚಾಲೂ ಮಾಡಿದ ಅನ್ನೋದಕ್ಕೆ ಸರ, ನಮ್ಗೆ ಸೀಜ್ ಮಾಡೋಕೆ ಪವರ್ ಇರ್ತೈತೆ.
ಹೌದು, ರೈಟ್ ರೈಟ್,
ಶಾಶ್ವತವಾಗಿ ಸೀಜ್ ಮಾಡ್ಬೇಕು.
ಹೌದು.
ಫುಡ್ನಾಗ ವಾಟರ್ನಾಗ ಸರ ಮೂಲಭೂತ ಸೌಕರ್ಯದಾಗ ಏನಾರ ಎಫೆಕ್ಟ್ ಭಾಳ ಎಫೆಕ್ಟ್ ಸರ.
ಎಲ್ಲ ಸರ್, ಆ್ಯಕ್ಚುಲಿ ಒಂದು ಬಾತ್ರೂಮ್ ಇರಬೇಕು, ಎಲ್ಲ ಇರಬೇಕು.
ಸರ್, ನಾನು ನೋಡೀನಿ ಸರ, ಇಷ್ಟೆಲ್ಲ ಸವಲತ್ತು ಕೊಟ್ಟರು ಅವ್ರು ಆ ಮಟ್ಟಕ್ಕೆ ಅದಾರ ಸರ.
ಇವ್ರದ್ದು ಏನಿಲ್ಲ, ಒಂದು ಟಾಯ್ಲೆಟ್ ರೂಮ್ ಇಲ್ಲ. ಹ್ಞೂ,
ಅಲ್ಲಿ ಎಲ್ಲಿ ನೋಡಿಲ್ಲ.
ಹೌದು ಹೌದು ಹೌದು,
ನೀವು ನೋಡಿದ್ರೆ ಒಂದು ಇಲ್ಲಿ ಇಲ್ಲಿ ನೋಡಿ, ನನ್ನ GPS ಫೋಟೋನೇ ಐತೆ.
ಎಲ್ಲನೂ ಐತೆ. ಹೌದು ಹೌದು, ಕಳಿಸಿ ಸರ್.
ನಾನು ಫುಡ್ ಆಫೀಸರ್ ಕಳಿಸ್ತೀನಿ ಸರ್. ಫುಡ್ಗೆ 100% ಕೊಡೋದು ಅವ್ರು ಸರ.
ಸರ್, ಬಹುತೇಕ ನಮಗೆ ಎಲ್ಲ ಕಡೆ ನೋಡ್ರಿ, ಹುಡುಗರು ಇಷ್ಟಪಡೋ ಫುಡ್ ಸರ್ ಬೇಕರಿ ಐಟಮ್ ಅಂದ್ರೆ.
ಸರ
ಈಗ ಇಂಥ ವಿಷಕಾರಿ ಐಟಮ್ ಮಾರ್ತಾರೆ ಇವರೆಲ್ಲ.
ಸರ ನಮ್ಮದು ಟ್ರೇಡ್ ಲೈಸೆನ್ಸ್ ಆಗ ಸರ 11 ಕರಾರ್ ಅದಾವ ಸರ.
ಏನು ಇವ್ರ ಮಕ್ಳಿಗೆ ತಿನ್ನಿಸ್ತಾರೆ ಏನು ಸರ್? ಹಾಂ ಸರ್, ಹಾಂ ಸರ್.
ಅದ ಒಂದು ಬ್ರೇಕ್ ಮಾಡೋದು ಶಾಶ್ವತ ಬಂದ್ ಅಂತ ಐತೆ ಅದು.
ಜಿಲ್ಲಾ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಅಧಿಕಾರಿ ಭೇಟಿ. ಹಣದ ಆಸೆಗಾಗಿ ದುರ್ವಾಸನೆ ಬೀರುವಂತಹ ಆಹಾರ ಪದಾರ್ಥಗಳನ್ನು ವ್ಯಾಪಾರ ಮಾಡುತ್ತಿರುವ ಕುರಿತು ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆ ಗದಗ ಜಿಲ್ಲಾ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಅಧಿಕಾರಿ ಚೇತನ ಅವರ ಗಮನಕ್ಕೆ ತಂದಾಗ ಶನಿವಾರ ಗಜೇಂದ್ರಗಡದ ನ್ಯೂ ಅಯ್ಯಂಗಾರ್ ಬೇಕರಿಗೆ ಭೇಟಿ ನೀಡಿ ಗಣೇಶ್ ಮಾದರ್ ಎಂಬ ಯುವಕ ಖರೀದಿಸಿದ ಪಾಪಡ್ ಹಾಗೂ ಹನಿ ಕೇಕ್ ಪ್ರಯೋಗಾಲಯಕ್ಕೆ ಕಳುಹಿಸಲು ಅಯ್ಯಂಗಾರ್ ಬೇಕರಿ ಮಾಲೀಕನ ಸಮ್ಮುಖದಲ್ಲಿ ತೆಗೆದುಕೊಂಡರು. ಕಳಪೆ ಆಹಾರ ಪೂರೈಕೆ ಮಾಡಿದ ತಪ್ಪಿತಸ್ಥರಿಗೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ 2009ರ ಗರಿಷ್ಠ 5 ಲಕ್ಷದವರೆಗೂ ದಂಡ ವಿಧಿಸುವ ಅಧಿಕಾರವಿದೆ. ಅವಧಿ ಮುಗಿದ ಪದಾರ್ಥಗಳು ಮತ್ತು ಸುರಕ್ಷಿತವಲ್ಲದ ಆಹಾರ ಪದಾರ್ಥಗಳ ದಾಸ್ತಾನು, ಸರಬರಾಜು, ಮಾರಾಟ ಮಾಡಬಾರದು. ಸುರಕ್ಷಿತ ಆಹಾರ ಪದಾರ್ಥಗಳ ತಯಾರಿಕೆ, ದಾಸ್ತಾನು, ಸರಬರಾಜು, ಮಾರಾಟ ಮಾಡುವ ಸಂದರ್ಭದಲ್ಲಿ ಸವರಿ ಸ್ಥಳವು ಸ್ವಚ್ಛತೆ ಮತ್ತು ನೈರ್ಮಲ್ಯದಿಂದ ಕೂಡಿರತಕ್ಕದ್ದು. ವಿಳಾಸರಹಿತ ತಯಾರಕರಿಂದ ಹಾಗೂ ಪದಾರ್ಥಗಳನ್ನು ಖರೀದಿಸಿ ಮಾರಾಟ ಮಾಡಬಾರದು. ನೋಂದಣಿ ಮಾಡಿಸುವುದು, ಆಹಾರ ಪರವಾನಗಿ ಪಡೆಯುವುದು ಕಡ್ಡಾಯವಾಗಿರುತ್ತದೆ. ಇದರ ಉಲ್ಲಂಘನೆಯು 6 ತಿಂಗಳವರೆಗೆ ಜೈಲು ಶಿಕ್ಷೆ ಮತ್ತು ರೂಪಾಯಿ 5 ಲಕ್ಷದವರೆಗೆ ದಂಡ ವಿಧಿಸುವ ಅಪರಾಧವಾಗಿರುತ್ತದೆ ಎಂದು ಪತ್ರಿಕೆ ತಿಳಿಸಿದೆ. ಅವರು ಅಯ್ಯಂಗಾರ್ ಬೇಕರಿ ಅಂಗಡಿಯ ಮಾಲೀಕನಿಗೆ ನೋಟಿಸ್ ನೀಡಿ ಮುಂದೆ ಈ ರೀತಿ ಜರುಗದಂತೆ ಕ್ರಮ ವಹಿಸಬೇಕು ಎಂದು ಎಚ್ಚರಿಸಿದರು.